ಕಳೆದ ಏಳು ದಿನಗಳಿಂದ ಅಂಗನವಾಡಿ ಕಾರ್ಯಕರ್ತರು ಕೆಲಸಕ್ಕೆ ಬಾರದಿರುವ ಹಿನ್ನೆಲೆಯಲ್ಲಿ ಸಂಡೂರು ವಿಧಾನಸಭೆ ಕ್ಷೇತ್ರದಲ್ಲಿ ಸಾವಿರಕ್ಕೂ ಹೆಚ್ಚು ಮಕ್ಕಳು, ಇನ್ನೂರ ಐವತ್ತಕ್ಕೂ ಹೆಚ್ಚು ಗರ್ಭಿಣಿಯರು ಪೌಷ್ಟಿಕ ಆಹಾರ ಸೇವನೆಯಿಂದ ವಂಚಿತರಾಗಿದ್ದಾರೆ. ದಿನನಿತ್ಯ ಕೆಲಸಕ್ಕೆ ಹೋಗುವ ಮಹಿಳೆಯರು ತಮ್ಮ ಮಕ್ಕಳನ್ನು ಅಂಗನವಾಡಿಗಳಲ್ಲಿ ಬಿಟ್ಟು ದಿನಕೂಲಿಗಳಿಗೆ ತೆರಳುತ್ತಿದ್ರು. ಈಗ ಅಂತಹ ಮಹಿಳೆಯರಿಗೆ ಏಳು ದಿನಗಳಿಂದ ತಮ್ಮ ಮಕ್ಕಳನ್ನು ಜೊತೆಯಲ್ಲಿ ಕರೆದುಕೊಂಡು ಹೋಗಿ ದಿನಕೂಲಿ ಮಾಡಿಕೊಂಡು ಬರಬೇಕಿದೆ. ಇದರಿಂದಾಗಿ ಅಳುತ್ತಿದ್ದ ಕಂದಮ್ಮಗಳನ್ನ ಎತ್ತಿ ಸಮಾಧಾನ ಪಡಿಸುವವರು ಇಲ್ಲದಂತಾಗಿದೆ. ಸಂಡೂರು ವಿಧಾನಸಭೆ ಕ್ಷೇತ್ರದಿಂದ ಇನ್ನೂರಕ್ಕೂ ಹೆಚ್ಚು ಅಂಗನವಾಡಿ ಕಾರ್ಯಕರ್ತರು ಹಾಗೂ ಸಹಾಯಕರು ಎಲ್ಕೆಜಿ ಮತ್ತು ಯುಕೆಜಿ ತರಗತಿಗಳನ್ನು ಅಂಗನವಾಡಿ ಕೇಂದ್ರದಲ್ಲಿಯೇ ಆರಂಭಿಸಬೇಕು ಎಂದು ಒತ್ತಾಯಿಸಿ ದಿನಾಂಕ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅನಿರ್ದಿಷ್ಟ ಅವಧಿಯವರೆಗೆ ಪ್ರತಿಭಟನೆಗೆ ತೆರಳಿದ್ದಾರೆ ಎಂದು ತಿಳಿದು ಬಂದಿದೆ. ಇದರಿಂದ ಶೇಕಡಾ ನೂರರಷ್ಟು ಅಂಗನವಾಡಿ ಕೇಂದ್ರಗಳಿಗೆ ಬೀಗ ಮುದ್ರೆ ಬಿದ್ದಿದೆ.
ಹದಿಮೂರರಿಂದ ನಾವು ಇಲ್ಲಿ ಸಂಡೂರು ತಾಲೂಕು ಅಂದ್ರೆ ರಾಜ್ಯಾದ್ಯಂತ ಆ, ಈ ಒಂದು ಸಿ ಐ ಟಿ ಸಂಘಟನೆಯ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಆಮೇಲೆ ಇದು ಎದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದೀವಿ ಅಂತಂದ್ರೆ, ಈ ಒಂದು ಸರ್ಕಾರ ಏನ್ ಮಾಡಿದ್ದಾರೆ, ಹೊಸ ನೀತಿ ಶಿಕ್ಷಣ ಜಾರಿಗೆ ತಂದಿದ್ದಾರೆ. ಈ ಹೊಸ ನೀತಿ ಶಿಕ್ಷಣ ಜಾರಿಗೆ ಅಂದ್ರೆ ಆ, ನಾಲ್ಕರಿಂದ ಆರು ವರ್ಷದ ಮಕ್ಕಳನ್ನು ಆ, ಸರ್ಕಾರಿ ಕೇಂದ್ರದಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ L K G U K G ಪ್ರಾರಂಭ ಮಾಡಲು ಒಂದು ಆದೇಶ ಬಂದಿದೆ. ಈ ಆದೇಶ ತಡೆಗಟ್ಟಲು ನಾವು ಏನ್ ಮಾಡಿದ್ವಿ, ಕ- ಕಲಬುರಗಿಗೆ ಹೋದ್ವಿ. ಕಲಬುರಗಿಯಲ್ಲಿ ನಮ್ಮ ಎಲ್ಲ ಎಲ್ಲ ರಾಜ್ಯಾದ್ಯಂತ ಹೋಗಿ ಕಲಬುರಗಿಯಲ್ಲಿ ನಾವು ಪ್ರತಿಭಟನೆ ಮಾಡಿ ಆ, ಒಂದು ತಾತ್ಕಾಲಿಕವಾಗಿ ತಡೆ ಹಿಡಿಯೋ ಪತ್ರ ತಡೆ ಹಿಡಿದಕ್ಕೋಸ್ಕರ ನಮಗೊಂದು ಕೊಟ್ರು. ಆ ತಡೆ ಹಿಡಿದಿದ್ದು ಆಯ್ತು ಆಯ್ತು ಮುಂದೆ ನಾವು ಇದು ಮಾಡ್ತೀವಿ ಅಂತಂತ ಹೇಳಿದ್ರು. ನಂತರ ಏನ್ ಮಾಡಿದ್ರು, ಒಂದು ವಾರ ಆಗ್ಲಿಲ್ಲ, ಒಂದು ವಾರ ಏನೋ ಹನ್ನೆರಡು ದಿನ ಆಯ್ತು. ನಂತರ ಸರ್ಕಾರಿ ಶಾಲೆಗಳಿಗೆ ಇಲ್ಲ, ನೀವು L K G U K G ನಿಮ್ ಕೇಂದ್ರದ ನಿಮ್ ಶಾಲೆಗಳಲ್ಲಿ ಪ್ರಾರಂಭ ಮಾಡ್ಲೇಬೇಕಂತ ಮಾಸ್ಟರ್ಗಳು ಏನು ಆದೇಶ ಕೊಟ್ಟರಂತೆ. ಆದೇಶ ಕೊಟ್ಟಿದ್ದಕ್ಕೆ ಅವ್ರು ಏನ್ ಮಾಡಿದ್ರು, ಮಾಸ್ಟರ್ಗಳೆಲ್ಲ ಬಂದು ಊರು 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 ಮನೆ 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 ತಿರುಗಿ ಎಲ್ಲರನ್ನ ಕರೆದು ಮಕ್ಕಳನ್ನ ನಾಲ್ಕು ವರ್ಷದಿಂದ ಆರು ವರ್ಷದ ಮಕ್ಕಳಿಗೆ ನಮ್ಮ ಕೇಂದ್ರದಲ್ಲಿ ಉಚಿತವಾಗಿ L K G U K G ಪ್ರಾರಂಭ ಮಾಡಿದೀವಿ, ನಿಮ್ಮ ಮಕ್ಕಳನ್ನ ನಮ್ಮ ಶಾಲೆಗೆ ಸೇರಿಸ್ರಿ ಅಂತಂದು. ಈಗ ನಮ್ಮ ಶಾಲೆ ಕ- ಇಲ್ಲಮ್ಮ ನಿಮ್ಮ ಶಾಲೆಗೆ ನಾ ಇಲ್ಲ, ನಾವು ಇಲ್ಲಿ ಪ್ರೈಮರಿ ಶಾಲೆಗೆ ಕಳಿಸ್ತೀವಿ ಅಂತಂದು. ಯಾಕಂದ್ರೆ ನಮ್ಮ ಶಾಲೆ ಕೂಡ ನಾವು L K G U K G ಏನ್ ಮಾಡ್ತದೋ ಅದೇ ಕೆಲಸ ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಮಾಡ್ತಾ ಇದೀವಿ. ನಾವು ಈಗಲೂ ಮಾಡ್ತೀವಿ, ಇನ್ನು ಮುಂದೆನೂ ಮಾಡ್ತೀವಿ. ಅದೇ ಒಂದು ತರಬೇತಿ ಕೊಡ್ಬೇಕಂತ ಏನ್ ಸರ್ಕಾರ ಏನು ಆದೇಶ ಹೊರಡಿಸಿದೆಯಲ್ಲ, ನಮ್ಮಲ್ಲಿ ಕೂಡ ಡಿ ಎಡ್ ಆಗಿರೋರು ಇದ್ದಾರೆ, ಸೆಕೆಂಡ್ ಪಿ ಯು ಆಗಿರೋರು ಇದ್ದಾರೆ, ಎಸ್ ಎಲ್ ಸಿ ಆಗಿರೋರು ಇದ್ದಾರೆ. ಅದೇ ಒಂದು ನೀವು ಮಾಡ್ಲೇಬೇಕಪ್ಪ ಅಂತಂದ್ರೆ ಮಾಡ್ಲೇಬೇಕು ನಾವು ಅದು L K G U K G ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ಕೊಡಿ, ನಮ್ಮ ಕಾರ್ಯಕರ್ತರು ಇದಾರಲ್ಲ ಅವ್ರಿಗೆ ಕೊಡಿ ಆ ಕೆಲಸನ. ಯಾಕೆ ಈ ಕೆಲಸ ತೆಗೆದ್ರೆ ನಾವ್ ಎಲ್ಲಿಗೆ ಹೋಗೋಣ? ಈಗ ನೀವು ಪ್ರೈಮರಿ ಶಾಲೆಗೆ ಕೊಟ್ಟಿರಿ, ನಮ್ಮ ಕಾರ್ಯಕರ್ತರು ಎಲ್ಲಿಗೆ ಹೋಗ್ಬೇಕು, ನಾವ್ ಎಲ್ಲಿಗೆ ಹೋಗೋಣ? ಬೀದಿಗೆ ಬೀಳ್ತೀರಾ, ಬೀದಿಗೆ ಬೀಳಿಸ್ತೀರಾ? ನಮಗೆ ಬೇಡ ಸರ್, ನಮ್ಮ ಅಂಗನವಾಡಿ ಕಾರ್ಯಕರ್ತರನ್ನೇ ತಗೊಳ್ರಿ ಅಂತ ನಾವು ಈಗ ಒಂದು ಈ ಹದಿಮೂರರಿಂದ ನಾವು ಅನಿರ್ದಿಷ್ಟ ಹೋರಾಟವನ್ನು ನಾವು ಹೂಡ್ಕೊಂಡಿದ್ದಾರೆ ನಮ್ಮ ರಾಜ್ಯ ಸಮಿತಿಯಿಂದ. ನಾವು ಈ ಒಂದು ಆದೇಶವನ್ನು ಈ ಪಠಣ ನಿಲ್ಲಿಸೋದಿಲ್ಲ ಅಂತ ಹೇಳಿ ನಾನು ಮಾತು ಮುಗಿಸ್ತೇನೆ ಸರ್.
ಹಾ ಮೇಡಮ್, ತಾವು ಹದಿಮೂರನೇ ತಾರೀಕಿನಿಂದ ನೀವು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ.
ಹಾಂ ಸರ್. ಹಾಂ ಸರ್.
ನೀವು ನಿಮ್ಮ ಕೇಂದ್ರಗಳನ್ನು ಆ, ಆಯಾ ಮತ್ತು ಶ- ಸಹಾಯಕರು ಇವರಿಬ್ಬರು ಕಲ್ತ್ಕೊಂಡು ಎಲ್ಲರೂ ಸೇರಿ ನೀವು ಹೋರಾಟ ಮಾಡ್ತಾ ಇದ್ದೀರಾ?
ಹೌದು ಸರ್, ಹೌದು ಹೌದು ಸರ್, ಹೌದು.
ಎಲ್ಲರೂ ಹೋರಾಟ ಮಾಡ್ತಾ ಇದ್ದೀರಾ.
ಕೇಂದ್ರ ಬಂದ್ ಮಾಡಿ
ನೀವು ಯಾವ ನೀವು ಸರ್ಕಾರದ ಗಮನಕ್ಕೆ ಏನಾದ್ರು ನಿಮ್ಮ ಸಿ ಡಿ ಪಿ ಏನಾದ್ರು ಆ, ಅಧಿಸೂಚನೆ ಹೊರಡಿಸಿದಾರ ನಿಮ್ಗೆ? ನೀವು ಹೋಗ್ರಿ ಮಾಡ್ರಿ ಅಂತ ಹೋಗ್ರಿ ಮಾಡ್ರಿ ಅಂತ ಏನಾದ್ರು ನಿಮ್ಗೆ ಏನಾದ್ರು ತಿಳಿಸಿದಾರ ಅಥವಾ ಏನೋ ಮೌಖಿಕವಾಗಿದ್ದಾವ ಅಥವಾ ಏನು ಲೆಟರ್ ಮುಖಾಂತರ ಏನೋ ಕೊಟ್ಟಿದಾರಾ?
ಇಲ್ಲ ಸರ್, ನಾವು ರಾಜ್ಯ ಸಮಿತಿಯಲ್ಲಿದ್ದ ನಮಗೆ ಲೆಟರ್ ಬಂದಿತ್ತು ಸರ್.
ಹ್ಮ್
ನಾವೇನ್ ಮಾಡಿದ್ವಿ, ಫಸ್ಟ್ ಎಮ್ ಎಲ್ ಎ ಸರ್ಗೆ ಒಂದು ಲೆಟರ್ ಕೊಟ್ಟಿವಿ ಸರ್. ತದನಂತರ ಸಿ ಡಿ ಪಿ ಸರ್ ಕೂಡ ನಾವು ಹಿಂಗೆ ಅನಿರ್ದಿಷ್ಟ ಹೋರಾಟ ಐತೆ ಅಂತ ಸಿ ಡಿ ಪಿ ಸರ್ಗೂ ನಾವು ಇದು ಕೊಟ್ಟಿದ್ವಿ ಸರ್, ಮನವಿ ಪತ್ರ ಕೊಟ್ಟಿವಿ. ನಂತರ ತಹಸೀಲ್ದಾರ್ ಆಫೀಸಿಗೆ ಮನವಿ ಪತ್ರ ಕೊಟ್ಟಿವಿ ಸರ್. ಕೊಟ್ಟ ಮೇಲೆ ನಮ್ಮ ಸರ್ ಅವ್ರ ಅಧಿಕಾರಿಗಳು ನೋಡಮ್ಮ ಇದು ಮತ್ತೆ ನೀವು ಶಾಲೆ ಬಂದ್ ಮಾಡಿಲ್ಲ ಸರ್, ನಮ್ಮ ರಾಜ್ಯ ಕಡೆಯಿಂದ ಆದೇಶ ಬಂದಿದೆ, ನಾವು ಬಂದ್ ಮಾಡೇನೆ ನಾವು ಕೂಡ್ತೀವಿ ಅಂತಂತ ಹೇಳಿದ್ವಿ ಸರ್ ನಮ್ಮ ಸಿ ಡಿ ಪಿ ಸರ್ಗೆ.
ಮೇಡಮ್, ಈಗ ಶಾಲಾ ಆ- ಆ ಮಕ್ಕಳಿಗೆ ಇವತ್ತು ಒಂದು ವಾರದಿಂದ ನೀವು ಪ್ರತಿಭಟನೆ ನಡೀತಾ ಇದ್ರೆ ಆ ಮಕ್ಕಳಿಗೆ ಎಷ್ಟು ತೊಂದರೆ ಆಗ್ತಾ ಇದೆ?
ಹ್ಮ್ ಹಾ
ಈಗ ಆಗಿರ್ತಕ್ಕ ತೊಂದರೆಗಳನ್ನು ಯಾರು ಅದಕ್ಕೆ ಹೊಣೆಗಾರರು?
ಈಗ ನೋಡ್ರಿ ಸರ್, ಯಾರು ಹೊಣೆಗಾರ? ಸರ್ಕಾರನೇ ಹೊಣೆಗಾರ ಸರ್. ಇದು ಇದು ಒಂದು ಆದೇಶ ಹೊರಡಿಸಿದಾರ ಸರ್, ನೀತಿ ಶಿಕ್ಷಣ ಜಾರಿಗೆ ಬಂದಿದೆ ಸರ್. ಆ ನೀತಿ ಶಿಕ್ಷಣ ಜಾರಿಗೆ ಬಂದಿರೋಕ್ಕೋಸ್ಕರ ಅಲ್ಲ ಸರ್ ನಾವು ಇಲ್ಲಿ ಬಂದಿರೋದು, ನಮ್ ಕೇಂದ್ರ ಬಂದ್ ಮಾಡಿರೋದು. ಅದೇ ಅವ್ರು ನೀತಿ ಶಿಕ್ಷಣ ಜಾರಿ ತರ್ಲಿಲ್ಲ ನಾವ್ಯಾಕೆ ಬಂದ್ ಮಾಡ್ತಿದ್ವಿ ಸರ್? ನಮ್ ಶಾಲೆಗೆ ನಾವ್ ಇರ್ತಿದ್ವಿ, ನಮ್ಮ ಮಕ್ಳಿಗೆ ಏನ್ ಬೇಕೋ ಅದನ್ನ ನಾವು ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ ಸರ್. ನಮ್ ಗರ್ಭಿಣಿ ಬಾಣಂತರಿಗೆ ಏನ್ ಸಿಗ್ತಕ್ಕಂತ ಆಹಾರ ಕೊಡ್ತಿದ್ವಿ, ನಾವ್ ಮಾಡ್ತಕ್ಕಂತ ಇದ್ ಮಾಡ್ತಿದ್ವಿ, ಮಕ್ಳಿಗೆ ನಾವ್ ಏನ್ ಶಿಕ್ಷಣ ಕೊಡ್ತೀವಿ ಅದು ಕೊಡ್ತಿದ್ವಿ ಸರ್. ಸರ್ಕಾರನೇ ಸರ್ ನಮ್ಮನ್ನ ಈ ಒಂದು ತಂದಿರೋದು ಈ ಸ್ಥಿತಿಗೆ ಬಾಗ್ಲಾಕಕ್ಕೆ.
ಸರ್ಕಾರ ಅದ್ ನಿಮಗೆ ಬಂದ್ ಮಾಡ್ಲಿಕ್ಕೆ ನಿಮ್ಗೆ ಏನಾದ್ರು ನಿಮ್ಗೆ ಏನಾದ್ರು ಸರ್ಕುಲರ್ ಹೊರಡಿಸಿ ನೀವು ಬಂದೇ ಮಾಡ್ಬಿಟ್ರಿ ಅಂಗನವಾಡಿ ಶಾಲೆಗಳು ಅಂತ ಏನಾದ್ರು ಘೋಷಣೆ ಮಾಡಿದೇನಾ?
ಇಲ್ಲ ಇಲ್ಲ ಸರ್, ಘೋಷಣೆ ಮಾಡಿಲ್ಲ ಸರ್.
ಮತ್ತೆ ಈ- ಆ ತಮ್ಮ- ಆ.
ಬಟ್ ನಮ್ ಮಕ್ಳು ಬಂದಿಲ್ಲ ಸರ್, ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ಬರ್ಲಿಲ್ಲ ಸರ್. ಪೋಷಕರೆಲ್ಲ ಕರ್ಕೊಂಡೋಗಿ ಪ್ರೈಮರಿ ಶಾಲೆಗೆ ಬಿಟ್ರು ಸರ್. ನಮ್ ಶ ಇಲ್ಲಮ್ಮ ಪ್ರೈಮರಿ ಶಾಲೆ ನಮ್ಮ ಮಕ್ಳಿಗೆ ಐದಾರು ಮಕ್ಳು ಸರ್ ನಮ್ ಕೇಂದ್ರದಲ್ಲಿ ಹೆಂಗ್ ಸರ್ ಇಟ್ಕೊಂಡು ನಾವು ಕೇಂದ್ರ ನಡೆಸ್ಬೇಕು? ನಾಳೆ ಹೇಳ್ತಾ ಇರ್ತಾರೆ, ಏನಮ್ಮ ನಿನ್ ಶಾಲೆ ಮಕ್ಕಳೇ ಇಲ್ಲಮ್ಮ, ನಿನ್ ಶಾಲೆ ನಿಮ್ ತೆಗೆದ್ ಬಿಡ್ತೀನಿ ಅಂಗನವಾಡಿ ಕೇಂದ್ರನ ಅಂತಾರೆ ಸರ್. ಅವಾಗ ನಾವ್ ಎಲ್ಲಿಗೆ ಹೋಗೋಣ ಸರ್? ಆ ಉದ್ದೇಶ ಇಟ್ಕೊಂಡು ನಮ್ಗೆ ಸರ್ಕಾರವನ್ನು ಬಂದ್ ಮಾಡ್ರಿ ಅಂತ ಹೇಳಿಲ್ಲ ಸರ್ ಯಾರ ಕಡೆಯಿಂದ. ನಮ್ಮ ಒಂದು ಸಂಘಟನೆಯಿಂದ ನಮ್ಮ ಒಂದು ಜೀವನ ಒಂದು ರೂಪಿಸ್ಕೊಳ್ಳೋಕ್ಕೋಸ್ಕರ ಇದೊಂದು ಆದೇಶ ತಡೆ ಹಿಡಿಯೋದಕ್ಕೋಸ್ಕರ ನಾವು ಹೋರಾಟವನ್ನು ಮಾಡ್ತಿದ್ದೀವಿ ಸರ್, ಬಂದ್ ಮಾಡಿದೀವಿ ಸರ್.
ಈಗ ನೀವು ನಿಮಗೆ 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 ಸ್ಯಾಲ್ರಿ ಕೊಡ್ತಕ್ಕಂಥದ್ದು ಸಂಸ್ಥೆನಾ ಅಥವಾ ಸರ್ಕಾರದ?
ಸರ್ ಸರ್ಕಾರನು ಸರ್, ಎರಡು ಸರ್ಕಾರ, ಇದು ರಾಜ್ಯದಿಂದನೂ ಕೇಂದ್ರ ಸರ್ಕಾರನು ಬರುತ್ತೆ ಸರ್. ನಮ್
ಮತ್ತೆ ಸರ್ಕಾರಕ್ಕೆ ನೀವು ಬೆಲೆ ಕೊಡ್ಬೇಕಲ್ಲ, ನೀವು ಯಾಕೆ ಅದು ಪ್ರತಿಭಟನೆ ಮಾಡ್ತೀರಿ?
ಸರ್ ನಾವು ಸರ್ಕಾರಕ್ಕೆ ಬೆಲೆ ಕೊಟ್ಟಿದ್ದೀವಿ ಸರ್. ಬೆಲೆ ಕೊಟ್ಟು ಕೂಡ ನಾವು ಫಸ್ಟ್ ಎಲ್ಲಿ ಸರ್ ಕಲಬುರಗಿ ಕೊಟ್ಟಿದ್ದೀವಿ ಸರ್. ನಾವು ನಾವು ಈ ತರ ತಡೆ ಹಿಡಿದೀವಿ, ನಮ್ಮ ಅಂಗನವಾಡಿ ಕೇಂದ್ರಗಳಿಗೆ ತೊಂದರೆ ಆಗ್ತಾ ಇದೆ, ನೀವು ಇದನ್ನ ರದ್ದುಪಡಿಸಬೇಕು ಅಂತ ಕೂಡ ಕೊಟ್ಟಿವಿ ಸರ್. ಅವ್ರ ಸರ್ಕಾರನ ಯಾವುದೇ ಅದನ್ನ ಲೆಕ್ಕಿಸದೆ ಮತ್ತೆ ನಾವು ಕೊಟ್ಟಿದ್ದೀವಿ, ಅದು ತಡೆ ಹಿಡಿದ ಪತ್ರ ಕೊಟ್ಟರು ಕೂಡ ಅವ್ರನ್ನ ಲೆಕ್ಕಿಸದೆ ನಮ್ಮನ್ನು ಮತ್ತೆ ನೀವು ಆದೇಶವನ್ನು ಹೊರಡಿಸಿರೋದಕ್ಕೋಸ್ಕರ ನಾವು ಬಂದಿದ್ದೀವಿ ಸರ್. ನಾವು ಸರ್ಕಾರಕ್ಕೆ ಮರ ಇದು ಕೊಟ್ಟಿದ್ದೀವಿ ಸರ್, ನಾವು ಮರ್ಯಾದೆ ಕೊಟ್ಟಿದ್ದೀವಿ, ಗೌರವ ಕೊಟ್ಟಿವಿ.
ನಿಮ್ಗೆ ನೀವು ಯಾ- ಆ ಆ ಕೇಂದ್ರಗಳಲ್ಲಿ ಆ ಮಕ್ಕಳಿಗೆ ಯಾರಾದ್ರೂ ಒಬ್ರು ಆಯಾ ಆಗಲಿ ನೀವು ಏನು ಬಿಟ್ಟು ನೀವು ಪ- ಯಾರಾದ್ರೂ ಶಿಕ್ಷಕರು ನೀವು ಬರ್ಬೋದಾಗಿತ್ತಲ್ಲ ಅಂತ ಯಾಕೆ?
ಇಲ್ಲ ಸರ್, ಬಂದ್ವಿ. ಹದಿಮೂರಕ್ಕೆ ಶಿಕ್ಷೆ ಇವ್ರನ್ನ ಆಯಾರ್ನ ಬಿಟ್ಟು ಸರ್ ಅಡಿಗೆ ಮಾಡ್ಲಿಕ್ಕೆ ನಾವೊಂದೇ ಟೀಚರ್ಸ್ ಅಂದೇ ಬಂದ್ವಿ ಸರ್. ಹದ್ನಾಲ್ಕಕ್ಕೆ ಆಯಾರ್ನ ಬಿಟ್ಟು ಸರ್ ನಾವೇ ಬಂದ್ವಿ ಸರ್. ಆಮೇಲೆ ಹದ್ನಾ ಹದಿನೈದು ಹದಿನಾರು ಹದಿನೇಳು ಇವೇನಿದಾವಲ್ಲ ಸರ್, ಇವು ಹೆಲ್ಪರ್ ಟೀಚರ್ ಇಬ್ರು ಸೇರಿ ಮಾಡಿದೀವಿ ಸರ್.
ಒಟ್ಟಿನಲ್ಲಿ ಸರ್ಕಾರ ಹಾಗೂ ಅಂಗನವಾಡಿ ನೌಕರರ ಸಂಘರ್ಷದ ಮಧ್ಯೆ ಮಕ್ಕಳು ಹಾಗೂ ಗರ್ಭಿಣಿಯರ ಗೋಳನ್ನು ಕೇಳುವವರು ಇಲ್ಲದಂತಾಗಿದೆ.
ನಮಸ್ಕಾರ. ಈ ಒಂದು ಆ, ಅಂಗನವಾಡಿ ಕಾರ್ಯಕರ್ತ ಕಾರ್ಯಕರ್ತೆಯರ ಒಂದು ಯೂನಿಯನ್ ಅಂತ ಇದೆ. ಆ ಯೂನಿಯನ್ನರು ಎಲ್ ಕೆ ಜಿ ಮತ್ತು ಯು ಕೆ ಜಿಯನ್ನು ಪ್ರಾರಂಭ ಆ, ಶಾಲೆಗಳಲ್ಲಿ ಪ್ರಾರಂಭ ಮಾಡ್ತಾ ಇದ್ದಾರೆ ಅಂತ ಮಾಡಬಾರ್ದು, ಅದು ನಮ್ಮ ಅಂಗನವಾಡಿ ಕೇಂದ್ರದಲ್ಲಿ ನಾವು ಪ್ರಾರಂಭ ಮಾಡ್ಕೊಳ್ಳಿ ಮಾಡಲಿ ಅನ್ನುವಂಥ ಉದ್ದೇಶದಿಂದ ಅವರು ಸ್ಟ್ರೈಕನ್ನು ಮಾಡಿ ಮಾಡ್ತಾ ಇದ್ದಾರೆ. ಇದ್ರ ಇದು ರಾಜ್ಯಾದ್ಯಂತ ಆ ಸ್ಟ್ರೈಕೆಲ್ಲ ಮಾಡ್ತಿದ್ದಾರೆ. ಆ, ಏನು ಸರ್ಕಾರದ ಒಂದು ಈ ಒಂದು ಬ್ಯಾ ಏನು ಸ್ಟ್ರೈಕಿಂದ ಆ ಒಂದು ಏನು ಡೇಸ್ ಗ್ಯಾಪ್ ಇದೆಯಲ್ಲ, ಅದು ನಿರ್ದೇಶನ ಬಂದಾದ್ಮೇಲೆ ಆ ನಿರ್ದೇಶನ ಪ್ರಕಾರ ನಾವು ಮಾಡ್ತೀವಿ.
ನೀವೇನ ಗೈಡ್ಲೈನ್ಸ್ ಅನ್ನು ಕೊಟ್ಟಿದ್ರೆ ನಿಮ್ಮ ಸರ್ಕಾರ ಕಡೆಯಿಂದ ಗೈಡ್ಲೈನ್ಸ್ ಬಂದಿದ್ರೆ ನೀವು ಬಂದ್ ಮಾಡ್ಲಿಕ್ಕೆ, ಹೋರಾಟ ಮಾಡ್ಲಿಕ್ಕೆ ನೀವು ಇದು ಮಾಡಿಕೊಳ್ಳಿ ಅಂತ
ಬಂದು ಇಲ್ಲ ಇಲ್ಲ ಬಂದು ಅಂತ ತಾ ಈ ನಮ್ಮ ತಾಲೂಕು ಅಂತ ಅಂತಲ್ಲ, ಎಲ್ಲ ತಾಲೂಕಿನಲ್ಲಿ ಇದು ಎಲ್ಲ ಆ ಯೂನಿಯನ್ ಸಂಘಟನೆಗಳಿಂದ ಅದನ್ನು ಮಾಡ್ತಾ ಇದ್ದಾರೆ. ನಮ್ಮದೇನು ಯಾವುದು ಬಂದು ಗಿಂದು ಅಂತ ನಾವೇನು ಇಲ್ಲ, ಆದರೆ ಎಲ್ಲ ಯೂನಿಯನ್ನ ಕಡೆಯಿಂದನೇ ಮಾಡ್ಕೊಂಡು ಹೋಗ್ತಾರೆ.
ಸರ್? ಮತ್ತೆ ಇಡೀ ಸಂಡೂರು ತಾಲೂಕಿನಲ್ಲಿ ಸುಮಾರು ಕೇಂದ್ರಗಳಿದ್ದಾವೆ. ಎಲ್ಲ ಕಡೆಗೂ ಕೆಲವೊಂದು ಬಹಳಷ್ಟು ಮಕ್ಕಳು ಪಾಪ ಅಳಲು ತೋಡ್ಕೊಳ್ತಾ ಇದ್ವು, ನಮಗೆ ಸ್ವಲ್ಪ ಇದಿಲ್ಲ, ತೊಂದರೆ ಇದೆ, ನಾವು ಮಕ್ಕಳು ನಮ್ಮ ಮಕ್ಕಳು ನಾವು ಹೊಲಕ್ಕೆ ಹೊಲಗಳಿಗೆ ಹೋದಂಥ ಸಂದರ್ಭದಲ್ಲಿ ಬಿಟ್ಟು ಹೋಗ್ತೀವಿ, ಆಹಾರದ ಕೊರತೆ ಅದು ಇದು ಇದು ನಾವು ನಿಮ್ಗೆ ಎಲ್ಲಿ
ಮಕ್ಕಳಿಗೆ ಅದೇ ಮಕ್ಕಳಿಗೆ ಸಹ ಅದೇ ಹಾಂ, ಎಸ್ ಎಸ್ ಇಲ್ಲ, ಮಕ್ಕಳಿಗೆ ತೊಂದರೆ ಆಗ್ತದೆ, ಮಕ್ಕಳು ತೊಂದರೆ ಆಗ್ತದೆ. ಪಬ್ಲಿಕ್ ಕೂಡ ಫೋನ್ ಮಾಡ್ತಿದ್ದಾರೆ, ಏನು ಸರ್ ಅಂಗನವಾಡಿ ಕೇಂದ್ರ ಮುಚ್ಚಿದ್ರೆ ಅಂತ. ಇಲ್ಲ, ಅವು ಆ ಯೂನಿಯನ್ನವರು ಸಂಘಟನೆಯಿಂದ ಏನೋ ಈ ರೀತಿಯಾಗಿ L K G U K G ಪ್ರಾರಂಭ ಮಾಡೋದ್ರ ವಿರುದ್ಧ ಅವರು ಸ್ಟ್ರೈಕನ್ನು ಮಾಡಿವಿ ಅಂತ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ತಾಲೂಕಿನಲ್ಲಿ, ಹೈದರಾಬಾದ್ ಕರ್ನಾಟಕದಾದ್ಯಂತ ಮತ್ತು ರಾಜ್ಯಾದ್ಯಂತನೂ ಕೂಡ ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದಾರೆ.
ಸರ್?
ಅದು ಸಮಸ್ಯೆ ಆಗಿ ಆಗಿದೆ, ನಮಗೂ ಕೂಡ ನಮ್ಮ ಗಮನಕ್ಕೆ ಬಂದಿದೆ.
ಸರ್ ಹದಿನಾಲ್ಕನೇ ತಾರೀಕಿನಿಂದ ಹೋರಾಟ ಮಾಡ್ತಾ ಇದ್ದಾರೆ. ಅದಕ್ಕೆ ಫುಡ್ ಕೂಡ ಈಗ ಬಹಳ ಈಗ ಅದು ಸ್ಟಾಕ್ ಆಗ್ತಾ ಇದೆ.
ಹ್ಞೂ
ಈಗ ಆ ಫುಡ್ ಮತ್ತೆ ಈಗ ಏನಾದ್ರು ಓಪನ್ ಆಯ್ತು ಅಂತಂದ್ರೆ ಆ ಫುಡ್ ಮತ್ತೆ ಮಕ್ಳಿಗೆ ಕೊಟ್ಟಾಗ ಆ ಅದು ಸರಿ.
ಇಲ್ಲ ಇಲ್ಲ ಅಂಥ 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 ಫುಡ್ಡನ್ನು ಕೊಡಲ್ಲ ಕೊಡಲ್ಲ ಅಂಥ ಫುಡ್ಡನ್ನು
ಕೆಲವೊಂದು ಕೇಂದ್ರಗಳಲ್ಲಿ ಕೆಲವೊಂದು ಆಹಾರದ ಬಹಳ ಕಳಪೆ ಮಟ್ಟದಲ್ಲಿ ಬರ್ತಾ ಇದೆ ನಿಮಗೆಲ್ಲ.
ಇಲ್ಲ. ಆ್ಯಕ್ಚುಲಿ ಉತ್ತಮ ಆ್ಯಕ್ಚುಲಿ ಉತ್ತಮ ಗುಣಮಟ್ಟದ್ದಿರುತ್ತೆ. ಬಟ್ ಅವರು ಒಂದು ಸ್ವಲ್ಪ ಜ ಕೊಡೋದ್ರಲ್ಲಿ ಹಿಂದು ಮುಂದೆ ವ್ಯತ್ಯಾಸ ಏನಾದರೂ ಮಾಡಿದರೆ ಸ್ವಲ್ಪ ಆ, ಆ ರೀತಿ ಆಗಿರುತ್ತೆ. ಬಟ್ ಕಳಪೆ ಮಟ್ಟದಂಥದ್ದು ಏನಿಲ್ಲ.
ಇಲ್ಲ ಸರ್, ಅದು ಈಗ ಬೆಲ್ಲ ಕೊಟ್ಟಿದ್ದಾರೆ, ಆ ಬೆಲ್ಲ ಒಂದು ಒಂಥರ ನೆಸಿ ಆಗಿದೆ.
ಬೆಲ್ಲ ಹ್ಞೂ
ಆಮೇಲೆ ಇದು ಗೋಧಿದು ಒಟ್ಟು ಒಟ್ಟು ತಪ್ಪಿದೆ.
ಹ್ಞೂ
ಅದು ಅಪುಟ ಫುಡ್ಡೇ ಅಲ್ಲ ಅದು. ಅದು ನೋಡಿದ್ರೆ ಅದು ನೀವೇ ಆ ರೀತಿ.
ಇಲ್ಲ, ಅಷ್ಟು ಅದು ಸ್ಟೇಟ್ ಪಾಲಿಸ್ ಅದೇ ಇಲ್ಲ, ಅದು ಆರ್ಗಾನಿಕ್ ಬೆಲ್ಲ, ಬಟ್ ಚೆನ್ನಾಗಿದೆ, ಹೆಲ್ದಿ ಹೆಲ್ದಿ ಆಗಿದೆ. ಅದನ್ನು ತಾವು ಕೂಡ ಒಂದ್ಸಲ ಉಪಯೋಗ ಉಪಯೋಗಿಸಿದ್ರೆ ಕೂಡ ಆ, ಅದರ ಟೇಸ್ಟ್ ನೋಡಿ ಎಲ್ಲ ಫಲಾನುಭವಿಗಳು ತಾಯಂದಿರು ಕೂಡ ಈ ಆ ಟೇಸ್ಟನ್ನು ನೋಡ್ತಕ್ಕಂಥ ಫಲಾನುಭವಿಗಳು ಚೆನ್ನಾಗಿದೆ ಅಂತ ಒಳ್ಳೆ ಪ್ರತಿಕ್ರಿಯೆ.